ರಹಿಮತುಲ್ಲಾಹಿ ಅಲೈಹಿ. ಇವರ ಜೀವನ ಚರಿತ್ರೆ ಬಗ್ಗೆ ನಾವು ಹೋದ ಸಾರಿ ಕೇಳಿದ್ವಿ. ಇವರು ಅಲ್ಲಾಹನ ಸಂತರು ಪ್ರಪಂಚದಲ್ಲಿ ಬಂದು ಹೋಗಿದ್ದಾರೆ. ಇವರ ಜೀವನದಲ್ಲಿ ಯಾವ್ಯಾವ ಕಷ್ಟಗಳು ಬಂದಿದ್ವಿ, ಅವ್ರು ಯಾವ ರೀತಿ ತಾಳ್ಮೆ ಮಾಡಿದ್ರು, ಯಾವ ರೀತಿ ಸಹಿಸ್ಕೊಂಡು ತನ್ನ ಜೀವನವನ್ನು ಯಶಸ್ವಿ ಪಡ್ಕೊಂಡ್ರು, ಅದರ ಬಗ್ಗೆ ನಾವು ಹೋದ ಸಾರಿ ಕೇಳಿದ್ವಿ. ಅದಕ್ಕೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಜೀದ್ನಲ್ಲಿ ಹೇಳ್ತಾನೆ, ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹಜನೂನ್. ಅಂದರೆ ಅಲ್ಲಾಹನ ಸಂತರಿಗೆ ಪ್ರಪಂಚದಲ್ಲಿ ಯಾವುದೋ ಭಯ ದುಃಖ ಅನ್ನೋದು ಇರೋದಿಲ್ಲ ಅವರಿಗೆ. ಅಲ್ಲಾಹನ ಸಂತರು ಯಾರಾಗುತ್ತಾರೆ, ಅವರಿಗೆ ಒಟ್ಟು ಅವ್ರು ಭಯ ಪಡ್ಕೊಂಡಿಲ್ಲ, ಯಾರಿನಿಂದ ದುಃಖನಿಂದ ಇರೋದಿಲ್ಲ ಅವ್ರ ಜೀವನೊಳಗೆ. ಬರೀ ಯಾವತ್ ನೋಡಿದ್ರು ಏನಾದ್ರೆ ಕಷ್ಟ ಬಂದಿದ್ರೆ, ದುಃಖ ಬಂದಿದ್ರೆ ಅವ್ರು ಏನ್ ಹೇಳ್ತಿದ್ರು, ಅಲ್ಲಾಹನಿಂದ ಬಂದಿದೆ, ಅಲ್ಲಾಹನಿಂದ ಒಳ್ಳಿ ಹೋಗುತ್ತದೆ. ಅವ್ರ ಜೀವನೊಳಗೆ ರೂಢಿ ಇತ್ತು ಅಲ್ಲಾಹನ ಸಂತರಿನ. ಅವ್ರು ಯಾರು ಜನರಿಂದ ಭಯವನ್ನು ಪಡ್ಕೊಂತಿದ್ದಿಲ್ಲ. ಏನಾಗೋದಿದೆ ಅದೇ ಹಾಗೆ ಆಗುತ್ತದೆ ಆ ಸಮಯದಲ್ಲಿ, ಅದು ಅಲ್ಲಾಹನಿಂದ ಆಗುತ್ತದೆ ಅಂತ ಅವರು ಆ ರೀತಿ ಯೋಚನೆ ಮಾಡಿ ಜೀವನ ಮಾಡ್ತಿದ್ರು. ಯಾರು? ಅಲ್ಲಾಹನ ಸಂತರು. ಇವತ್ತು ಅದರ ಒಳಗೆ ಒಬ್ರು ಅಲ್ಲಾಹನ ಸಂತರ ಹೆಸರು ಬಂದಿದೆ, ಹಜರತೆ ಹಸನ್ ಬಸರಿ ರಹಿಮತುಲ್ಲಾ ಅಲೈಹಿ. ಯಾರು? ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ. ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರು ಇವರು ದೊಡ್ಡವಾದ ಏನೋ ಕಾರೋಬಾರ್ ಮಾಡ್ತಿದ್ರು, ಯಾನಿ ಬಿಸ್ನೆಸ್, ಮುತ್ತು ರತ್ನವನ್ನು ಬಹಳಷ್ಟು ಏನು ರಾಜ್ಕುಮಾರ್ಗಳಿಗೆ ಹದಿಯ ಕೊಡೋದು, ಗಿಫ್ಟ್ ಕೊಡೋದು ಮಾಡ್ತಿದ್ರು. ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಯಾವ ರೀತಿ ತನ್ನ ಜೀವನೊಳಗೆ ಬದಲಾವಣೆ ಯಾವುದು ಅನ್ನೋದು ನಾವು ಇವತ್ತು ಕೇಳೋಣ. ಏಕೆಂದ್ರೆ ಹಜರತಿ ಇಬ್ರಾಹಿಂ ಬಿನ್ ಅದ್ಹಮ್ ರದಿ ಅಲ್ಲಾಹ್ ತನ್ನ ಹೋದ ಸಾರಿ ಕೇಳಿದ್ವಿ. ಹಜರತಿ ಇಬ್ರಾಹಿಂ ಬಿನ್ ಅದ್ಹಮ್ ರದಿ ರಹಿಮತುಲ್ಲಾ ಅಲೈಹಿ ಅವರು ದೊಡ್ಡವಾದ ರಾಜ್ಕುಮಾರ್ ಇದ್ರು. ಅವರು ಒಂದೇ ಕ್ಷಣದಲ್ಲಿ ಏನು ಆಕಾಶದಿಂದ ಮಾತು ಕೇಳಿದ ನಂತರ ಹೃದಯದ ಎಲ್ಲಾ ವಿಚಾರಣೆಗಳು, ಭಾವನೆಗಳು ಎಲ್ಲ ಬದಲಾವಣೆ ಆಯಿತು. ಹಜರತಿ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಇದೇ ರೀತಿ ಒಂದು ಕುಲ್ ಬಾದಶಾ ಅಂತೂ, ಹರ್ಕುಲ್ ಬಾದಶಾ ಅಂತೂ ಒಬ್ಬ ಬಾದಶಾ ಇದ್ದ. ಆ ರಾಜ್ಕುಮಾರ್ ಕಡೆ ಹೋಗಿ ಹಜರತಿ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಮುತ್ತು ರತ್ನ ಕೂಡ ಹೋಗಿದ್ರು ಅವರು. ಹೋಗಿದ ನಂತರ ಅಲ್ಲಿ ಒಬ್ಬ ಸಿಪಾಯಿ ಏನ್ ಮಾಡಿದ್ದ, ನಾಳೆ ರಾಜ್ಕುಮಾರ್ ಇರೋದಿಲ್ಲ, ನೀವು ಚಲೋ ಆಗುತ್ತದೆ, ಒಂದು ಕಾರ್ಯಕ್ರಮದಲ್ಲಿ ಹೊಂಟಿದ್ದ ರಾಜ್ಕುಮಾರ್ ಅವರು, ಆ ಕಾರ್ಯಕ್ರಮದಲ್ಲಿ ನೀವೇ ಬಂದಿದ್ರೆ ಬಹಳ ಚಲುವನಾಗುತ್ತದೆ ಅಂತೂ ಆ ಸೈನಿಕ ಹೇಳಿದ. ಹೇಳಿದ ನಂತರ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರು ಏನ್ ಮಾಡಿದ್ರು, ಆಯ್ತು ನಾನು ನಾಳೆ ಬರ್ತೀನಿ. ಅದೇ ಸೈನಿಕನ ಜೊತೆ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಒಂದು ಮೈದಾನಲ್ಲಿ ಬಂದ್ರು. ಮೈದಾನದಲ್ಲಿ ಬಂದಿದ ನಂತರ ಸೈನಿಕ ಏನ್ ಮಾಡಿದ, ಆ ಮೈದಾನ್ ಪಕ್ಕಕ್ಕೆ ನಿಂದಿರಿಸಿದ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರಿಗೆ. ನಿಂದರ್ಸಿದ ನಂತರ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ನೋಡ್ತಾರೆ, ಒಂದು ಪೆಂಡಲ್ ಸಣ್ಣದು ಹಾಕಿದಿದೆಯಲ್ಲ, ಪೆಂಡಲ್ ಹಾಕಿದೆ, ಕಾರ್ಪರವನ್ನು ಹಾಕಿದೆ, ತೆಳಗಡೆ ಎಲ್ಲ ಮ್ಯಾಟನ್ನು ಹಾಕಿದಿದೆ. ನೋಡಿದ್ರೆ ಎಷ್ಟು ಬೆಳ್ಳಿ ಬಂಗಾರ ಮುತ್ತು ರತ್ನವನ್ನು ಸ್ಟೇಜ್ ಮೇಲೆ ಇಡಲಾಗಿದೆ. ಅದೆಲ್ಲ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ನೋಡಕ್ ಕುಂತಿದ್ದಾರೆ. ಮತ್ತು ಅದರ ಒಳಗೆ ಸ್ವಲ್ಪ ಜನರು ಏನು ಈಸಾಯಿ ದೊಡ್ಡ ದೊಡ್ಡ ಪಾದ್ರಿಗಳು ಬರ್ತಾರಂತೆ. ಅವ್ರ ಒಳಗಡೆ ಹೋಗಿ ಒಂದು ಸಮಾಧಿ ಮುಂದೆ ನಿಂತೇನೆ ಅಳ ಕುಂತಿದ್ರು, ದುವಾವನ್ ಮಾಡಕ್ ಕುಂತಿದ್ರು, ಏನೇನು ಓದಾಕ್ ಕುಂತಿದ್ರು. ಅಳದಳದ್ ಮತ್ತು ಹೊರಗಡೆ ಹೋದ್ರು ಅವರು. ಮತ್ತು ಎರಡನೇ ಗ್ರೂಪ್ ಯಾವ್ದು ಬಂತು, ದೊಡ್ಡವಾದ ಸೇನೆಗಳು, ಫೌಜಿಗಳು ಹೀಗೆ ಏನ್ ಪೊಲೀಸರು ಇದ್ರು ಅವ್ರು ಬಂದ್ರು, ಅವರು ಅದೇ ರೀತಿ ಅಳೋದು, ತನ್ನ ಕಡಗ ತಗೊಂಡು ಏನ್ ಸಲ್ಯೂಟ್ ಮಾಡಿದ್ರು ಎಲ್ಲಾ ಪ್ರಾರ್ಥನೆ ಮಾಡಿ ಅವರು ಹೊಳ್ಳಿ ಹೋದ್ರು. ಮತ್ತು ಮೂರನೇ ಸಾರಿ ದೊಡ್ಡ ದೊಡ್ಡ ಡಾಕ್ಟರ್ಗಳು ಬಂದ್ರು. ಅವರು ಸಮಾಧಿ ಮುಂದೆ ಬಂದು ಏನ್ ಮಾಡಿದ್ರು, ನೋಡಿದ್ರು ಸಮಾಧಿಗಳು. ಆ ಸಮಾಧಿ ನೋಡಿದ ನಂತರ ಅಳೋದು ನೋಡಿ ಅಳಿದ್ರು ಮತ್ತು ಚೀರಾಡಿದ್ರು. ಅಲ್ಲಿ ಏನೇನ್ ದುಃಖ ಪಡೆದು ಆ ದುಃಖವನ್ನು ಮಾಡಿ ಮತ್ತು ಹೊಳ್ಳಿ ಹೋದ್ರು ದೊಡ್ಡ ಡಾಕ್ಟರ್ಗಳು. ನಾಲ್ಕನೇ ಸಾರಿ ಎಷ್ಟೋ ಹೆಣ್ಣು ಮಕ್ಕಳು ಬಂದ್ರು. ಅವರು ಒಳಗಡೆ ಬಂದಿದ್ದ ನಂತರ ತನ್ನ ತಲೆ ಮೇಲಿರುವ ಪಟ್ಟ ತೆಗೆದು ಕೂದಲವನ್ನು ಹೊರಗಡೆ ತೆಗೆದು ಅವರು ಅದೇ ರೀತಿ ತನ್ನ ಕೈಯಲ್ಲಿ ಬಂಗಾರದ ಪ್ಲೇಟ್ ಅನ್ನು ಇಟ್ಕೊಂಡು ಬಂದಿದ್ರು ಅವರು. ಆ ತಗೊಂಡು ಎಲ್ಲಾರು ಹಾಗೆ ನಿಂತಿದ್ದಾರೆ ಮತ್ತು ಅಳಾ ಕುಂತಿದ್ದಾರೆ ಎಲ್ಲಾರು ಹೆಣ್ಮಕ್ಳು. ಇದು ಎಲ್ಲ ಏನು ತನ್ನ ಕಣ್ಣಿನಿಂದ ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ನೋಡಾಕ್ ಕುಂತಿದ್ದಾರೆ. ನೋಡಿದ ನಂತರ ನಾಲ್ಕು ಮಂದಿ ಗ್ರೂಪ್ ಅನ್ನು ಬಂದು ಹೋಗಿದ್ದ ನಂತರ ಲಾಸ್ಟ್ಗೆ ಆ ರಾಜ್ಕುಮಾರ ಬಂದ. ಒಳಗಡೆ ಬಂದು ಆ ಸಮಾಧಿ ಮುಂದೆ ಏನ್ ಹೇಳಿ ಅಳಾಕ್ ಕುಂತಿದ್ದ, ಐ ನನ್ನ ಮಗನೇ, ಐ ನನ್ನ ಹೃದಯದ ಬೆಳಕು, ನನ್ನ ಬಹಳಷ್ಟು ಇಚ್ಛೆ ಇತ್ತು, ನೀ ದೊಡ್ಡವ ಆಗಿದ್ದ ನಂತರ ನನ್ನ ರಾಜನೀತಿ ನನ್ನ ಕುರ್ಸಿ ಮೇಲೆ ನೀ ಕುಂದಿರ್ತೀಯ, ನೀ ನಡ್ಸ್ಕೊಂತ ಹೋಗ್ತೀಯ ಅನ್ನೋದು. ಆದ್ರೆ ನಿನಗೆ ಯಾರು ಸಾವು ಕೊಟ್ಟಿದ್ದಾರೆ, ಯಾರು ನಿನ್ಗೆ ಸಾಯಿಸಿದ್ದಾರೆ, ಯಾರು ನಿನ್ನ ಜೀವನ ತೆಗೆದಿದ್ದಾರೆ, ನಾನು ಅವ್ರ ಮುಂದೆ ಇಷ್ಟು ದೊಡ್ಡವಾದ ಪಾದ್ರಿಗಳಿಗೆ ನಾನು ಕೊಟ್ಟಿದ್ರೇನೆ ಅವ್ರು ನಿನ್ನ ದೇಹ ಒಳಗೆ ಜೀವ ಹಾಕ್ತಾರೆ ಅಂದರೆ ನಾನು ಈ ದೊಡ್ಡವಾದ ಪಾದ್ರಿ ನಾನು ಕೊಟ್ಟು ಹೋಗುತ್ತೇನೆ. ನೋಡು ನೋಡು, ದೊಡ್ಡ ದೊಡ್ಡ ಪಾದ್ರಿಗಳು ಈಸಾಯಿ ಮಸಿ ಬಂದಿದ್ದಾರೆ, ಎಲ್ಲರೂ ಇಲ್ಲಿ ನಿಂತಿದ್ದಾರೆ. ಆದ್ರೆ ಏನ್ ಮಾಡಬೇಕು, ಆ ನಿನ್ಗೆ ಏನು ಸಾವು ಕೊಟ್ಟಿದ್ದಾನೆ, ಸಾವು ಕೊಟ್ಟಿರುವ ಪರಮಾತ್ಮ ಮುಂದೆ ಇದು ಯಾವುದೇ ಏನು ನಡೆಯಂಗಿಲ್ಲ. ಮತ್ತು ಮುಂದೆ ರಾಜ್ಕುಮಾರ್ ಹೇಳ್ದ ಏನಂತ, ಐ ನನ್ನ ಮಗನೇ ನೋಡು, ದೊಡ್ಡ ದೊಡ್ಡವಾದ ಡಾಕ್ಟರ್ಗಳು ಬಂದ್ರು, ನಿನಗೆ ಯಾರು ಸಾವು ಕೊಟ್ಟಿದ್ದಾರೆ, ಅವ್ರಿಗೆ ಏನಾದ್ರೆ ನಾವು ಏನು ಡಾಕ್ಟರ್ನ ಅವಶ್ಯಕತೆ ಬಿದ್ದಿದ್ರೆ ನಾನು ಇಡೀ ಡಾಕ್ಟರ್ಗಳು ನಾನು ಕೊಡುತ್ತೇನೆ, ಆದ್ರೆ ನಿನ್ನ ದೇಹ ಒಳಗೆ ಅವರ ಆತ್ಮವನ್ನು ಹಾಕಬೇಕು. ಐ ನನ್ನ ಮಗನೇ, ಜೀವಿತ ಆಗಿದ್ರೆ ಬಹಳ ಚಲೋ ಆಗ್ತೀಯ, ಆದರೆ ಇಂತಹ ಡಾಕ್ಟರ್ಗಳು ಆ ಭಗವಂತನಿಗೆ ಅವಶ್ಯಕತೆ ಬೀಳುದಿಲ್ಲ. ಮತ್ತು ಮುಂದೆ ಅದೇ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಮತ್ತು ದೊಡ್ಡ ದೊಡ್ಡವಾದ ಸೇನೆಗಳ ಬಗ್ಗೆ ಹೇಳಿದ. ನಾಲ್ಕನೇ ಸಾರಿ ಏನು ಹೇಳಿ ಹೋದ, ಹೋಗಿದ ನಂತರ ಆ ರಾಜ್ಕುಮಾರ್ ಹೇಳಕ್ ಕುಂತಿದ್ದಾನೆ, ಐ ನನ್ನ ಮಗನೇ, ಇದು ಎಲ್ಲ ಸಂಪತ್ತು, ಹಣ ಸಂಪತ್ತು ನನ್ ಕಡೆ ಇದೆ, ಆದ್ರೆ ಎಲ್ಲ ಕೊಟ್ಟಿದ್ರೆ ನಿನ್ನ ದೇಹೊಳಗೆ ಜೀವ ಮತ್ತು ಹೊಳ್ಳಿ ಬರೋದಿಲ್ಲ. ನೀ ಸತ್ತಿದೀಯ, ಒಮ್ಮೆ ಪ್ರಪಂಚ ಬಿಟ್ಟು ಹೋಗಿದೀಯ, ಇನ್ನೊಮ್ಮೆ ಹೊಳ್ಳಿ ಬರೋದಿಲ್ಲ ಅನ್ನೋದು ಗೊತ್ತಿದೆ. ಐ ನನ್ನ ಮಗನೇ, ನಾನು ಮುಂದಿನ ವರ್ಷ ಮತ್ತು ನನಗೆ ಭೇಟಿ ಆಗೋದಕ್ಕೆ ಬರ್ತೇನೆ ಅಂತೂ ರಾಜ್ಕುಮಾರ ಹೊಳ್ಳಿ ಹೋದ. ಹಜರತೆ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲ್ಲಿ ನಿಂತು ಎಲ್ಲ ಇದು ತನ್ನ ಕಣ್ಣಿಂದ ನೋಡಾಕ್ ಕುಂತಿದ್ದಾರೆ. ಹಾಯ್ ಅಲ್ಲ, ದೊಡ್ಡವಾದ ರಾಜ್ಕುಮಾರ ಇಂಥ ದೊಡ್ಡವಾದ ಸೈನಿಕಗಳಿಗೆ ಪಾದ್ರಿ ಅವರಿಗೆ ಯೇಸು ಮಸೀಗೆ ಪ್ರಾರ್ಥನೆ ಮಾಡ್ರಿ ಎಲ್ಲಾ ಜನರಿಗೆ ಕೊಡ್ಸಿದ್ರೇನೆ ಆ ತನ್ನ ಮಗನ ದೇಹೊಳಗೆ ಏನು ಜೀವ ಹಾಕೊಳ್ಳಕ್ ಶಕ್ತಿ ಇಲ್ಲ. ಮತ್ತು ನಾನು ಎಲ್ಲಿ ಹೊಂಟಿದ್ದೇನೆ, ನಾನು ಯಾವ ದಾರಿ ಮೇಲೆ ಹೊಂಟಿದ್ದೇನೆ, ನಾನು ಆ ಅಲ್ಲಾಹನಿಗಾಗಿ ನಾನು ಪ್ರಾರ್ಥನೆ ಮಾಡಬೇಕಾಗಿತ್ತು. ಇಂಥ ಇಂಥ ದೊಡ್ಡವಾದ ಹಣ, ಬೆಳ್ಳಿ ಬಂಗಾರ ಇದ್ದರನೆ ಹೊಳ್ಳಿ ಯಾರು ಜನರ ಬರ ಕುಂತಿಲ್ಲ ಅಂದ್ರೆ, ನಾನು ಮುತ್ತು ರತ್ನ ವ್ಯಾಪಾರ ಮಾಡುವ ಒಬ್ಬ ಬಿಸ್ನೆಸ್ ಮ್ಯಾನ್, ನಾನು ಎಷ್ಟು ಹೆಮ್ಮೆ ಪಡ್ಕೊಳಕ್ ಕುಂತಿದ್ದೇನೆ, ಇದ್ರ ಮೇಲೆ ಎಷ್ಟು ಸಪೋರ್ಟ್ ಪಡ್ಕೊಳಕ್ ಕುಂತಿದ್ದೇನೆ, ನಾನು ಎಲ್ಲಾ ಬಿಟ್ಟು ನಾನು ಅಲ್ಲಾನ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಏನ್ ಮಾಡಿದ್ರು ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹಿ ಅಲೈಹಿ ಇದು ಎಲ್ಲಾ ಬಿಸ್ನೆಸ್ ಬಿಟ್ಟು ಅಲ್ಲಾನ ಪ್ರಾರ್ಥನೆಯಲ್ಲಿ ಹೋದ್ರು. ಅವ್ರು ನಿಯತ್ ಮಾಡ್ಕಿಂದ್ರು, ಅಯ್ಯ ಅಲ್ಲಾ, ನಾನು ಸಾಯ ತನಕ ಯಾವತ್ತೂ ನಗೋದಿಲ್ಲ ಯಾ ಅಲ್ಲಾ, ನಗಂಗಿಲ್ಲ ಯಾ ಅಲ್ಲಾ, ನಾನು ಹಾಗೆ ಅಳ್ಕೊಂತ ನಾನು ಜೀವನ ಮಾಡ್ತೀನಿ. ಇವರು ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹಿ ಅಲೈಹಿ ನೋಡ್ರಿ, ಒಂದೇ ಕ್ಷಣದಲ್ಲಿ ಶ್ರೀಮಂತರಿಗೆ ನೋಡಿ ಬದಲಾವಣೆ ಆದ್ರು ಅವರು. ಇವತ್ತು ಜನರು ಶ್ರೀಮಂತರ ನೋಡಿ ಎಲ್ಲೇ ಮಸಜಿದ್ಗೆ ಖಾಲಿ ಮಾಡಕ್ ಕುಂತಿದ್ದಾರೆ ಪ್ರಪಂಚದಲ್ಲಿ ಜನರು. ಅವ್ರೇನಿದ್ರು ದೊಡ್ಡವಾದ ರಾಜ್ಕುಮಾರ್ಗೆ ನೋಡಿ ಏನ್ ಮಾಡಿದ್ರು, ಇಂಥ ದೊಡ್ಡವಾದ ರಾಜ್ಕುಮಾರ ಇದ್ದರನೆ ಇಷ್ಟು ಬೆಳ್ಳಿ ಬಂಗಾರ ಹಣ ಸಂಪತ್ತು ಇದ್ದರೆ ತನ್ನ ಮಗನಿಗೆ ಜೀವಿತ ಮಾಡ್ಕೊಳ್ಳೋ ಶಕ್ತಿ ಇಲ್ಲ. ಆದ್ರೆ ನಾನು ಇಷ್ಟು ಎಲ್ಲ ಬೆಳ್ಳಿ ಬಂಗಾರ ಇಟ್ಕೊಂಡ್ರೆ ನಾನು ಯಾವ ದಾರಿ ಮೇಲೆ ಹೊಂಟಿದ್ದೇನೆ, ನಾನು ಇದು ಎಲ್ಲ ಬಿಟ್ಟು ಅಲ್ಲಾನ ಪ್ರಾರ್ಥನೆ ಕಡೆ ನಾನು ಹೊಳ್ಳಿ ಹೋಗ್ಬೇಕಂತ ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಏನ್ ಮಾಡಿದ್ರು, ಅಲ್ಲಾನ ಪ್ರಾರ್ಥನೆ ಕಡೆ ಹೊಳ್ಳಿ ಹೋದ್ರು, ಅಲ್ಲಾನ ಪ್ರಾರ್ಥನೆ ಮಾಡಿದ್ರು, ಅಲ್ಲಾನ ಪ್ರೀತಿಯನ್ನು ಪಡ್ಕೊಂಡ್ರು. ಯಾರು? ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ. ಇನ್ನೊಂದು ಇವ್ರದ್ದು ಕತೆ ಇದೆ. ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ ಒಂದು ಸಾರಿ ಪ್ರಾರ್ಥನೆ ಮಾಡಕ್ ಕುಂತಿದ್ರು. ಒಬ್ಬ ಅಬ್ದುಲ್ಲಾ ಅನ್ನೋ ವ್ಯಕ್ತಿ ರಾತ್ರಿಗೆ ಎದ್ದೇಳಿದ, ನಾನು ಮಸೀದ್ಗೆ ಹೋಗಿ ಜಲ್ದಿ ನಾನು ನಮಾಜ್ ಮಾಡ್ಬೇಕಂತ ಇಚ್ಛೆ ಮಾಡ್ಕೊಂಡು ಮಸಜಿದ್ಗೆ ಬಂದಿದ್ದ. ಬಂದಿದ ನಂತರ ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ ಮಸಜಿದ್ ಒಳಗೆ ಏನು ದುವಾ ಮಾಡಕ್ ಕುಂತಿದ್ರು. ರಾತ್ರಿ ಸಮಯ ಇದೆ, 1-2 ಗಂಟೆ ಆ ರೀತಿ ಸಮಯ ಆಗಿರಬಹುದು, ಅರ್ಧ ರಾತ್ರಿಯಿಂದ ಕಳೆದಿದೆ. ಆ ಸಮಯದಲ್ಲಿ ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ ಅವರು ದುವಾ ಮಾಡಕ್ ಕುಂತಿದ್ದಾರೆ. ಅವ್ರು ದುವಾ ಮಾಡಿದ ನಂತರ ಎಷ್ಟೋ ಜನರು ಆಮೀನ್ ಅಂತ ಹೇಳಕ್ ಕುಂತಿದ್ದಾರೆ. ಆ ಅಬ್ದುಲ್ಲಾ ವ್ಯಕ್ತಿ ಏನಿದ್ದ ಹೊರಗಡೆ ಬಂದಿದ ನಂತರ ಒಳಗಡೆ ಬಹಳಷ್ಟು ಜನರು ಇರಬಹುದು, ಏಕೆಂದ್ರೆ ಹಜರತ್ ಹಸನ್ ಬಸ್ರಿ ಅವರು ದುವಾ ಮಾಡಕ್ ಕುಂತಿದ್ದಾರೆ, ಅವ್ರ ಹಿಂದೆ ಎಷ್ಟೋ ಜನರು ಆಮೀನ್ ಅಂತ ಹೇಳಕ್ ಕುಂತಿದ್ದಾರೆ. ನಾನು ಒಳಗಡೆ ಹೋಗಬಾರ್ದು, ನಾನು ಆಮೇಲೆ ಹೋಗ್ತೇನೆ ಅಂತ ಅಲ್ಲಿ ನಿಂತಿದ್ದ ಅಬ್ದುಲ್ಲಾ. ಬೆಳಗಿನ ಸಮಯ ಹೇಗಾಯ್ತು, ಜಾವಾಯ್ತು. ಅವಾಗ ಒಳಗಡೆ ಕದ ತೆಗೆದು ನೋಡ್ತಾನಂತೆ, ಅಲ್ಲಿ ಒಳಗಡೆ ಯಾರು ಇದ್ದಿದ್ದಿಲ್ಲ. ಹಜರತ್ ಹಸನ್ ಬಸ್ರಿ ಒಬ್ರಿದ್ರು. ಆ ವ್ಯಕ್ತಿ ಇದು ವಿಚಿತ್ರ ಆದ, ಇದೇನಪ್ಪ ಅವ್ರು ದುವಾ ಮಾಡೋ ಸಂದರ್ಭದಲ್ಲಿ ಎಲ್ಲಾರು ಜನರು ಆಮೀನ್ ಅಂತ ಹೇಳಕ್ ಕುಂತಿದ್ರು, ನಾನು ಒಳಗೆ ನೋಡ್ತೇನೆ ಯಾರು ಕಾಣಕ್ ಕುಂತಿಲ್ಲ, ಯಾರು ಇರಬಹುದು ಮತ್ತು ಒಳಗಡೆ ಯಾರು ಆಮೀನ್ ಹೇಳಿದ್ರು, ತಡ್ಕೊಳಕ್ ಕುಂತಿದ್ಲ ಆ ವ್ಯಕ್ತಿಗೆ. ಸಾಯಂಕಾಲ ಹೋಗಿ ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಬಾರ್ಗಲ್ಲಿ ಹೋಗಿ ಕೇಳಿದ, ಐ ಹಸನ್ ಬಸ್ರಿ, ನಾನು ನಿಮ್ಗೆ ಒಂದು ಪ್ರಶ್ನೆ ಮಾಡುತ್ತೇನೆ, ಅದರ ಉತ್ತರ ನೀವು ಕೊಟ್ಟಿದ್ರೆ ಬಹಳ ಚಲೋ ಆಗುತ್ತದೆ. ನಾನು ನಿನ್ನೆ ರಾತ್ರಿ ಈ ರೀತಿ ರಾತ್ರಿಯಲ್ಲಿ ನಿಮ್ಮ ಜೊತೆ ನಾನು ನೋಡಿದ್ದೆ, ರಾತ್ರಿ ನೀವು ದುವಾ ಮಾಡಕ್ ಕುಂತಿದ್ರ, ಯಾರು ಹಿಂದೆ ಎಷ್ಟೋ ಜನರು ಆಮೀನ್ ಅಂತ ಹೇಳಕ್ ಕುಂತಿದ್ರು, ಅವ್ರು ಯಾರು ಜನರು, ನೀವು ನನಗೆ ತಿಳಿಸಿ ಹೇಳಿದ್ರೆ ಬಹಳ ಚಲೋ ಆಗ್ತೈತಿ, ಇಲ್ಲಾಂದ್ರೆ ನನಗೆ ತಡ್ಕೊಳಕ್ ಆಗುತ್ತಿಲ್ಲ. ಯಾರು ಹಸನ್ ಬಸ್ರಿ ಒಂದೇ ಸಂದರ್ಭದಲ್ಲಿ ಅಲ್ಲಾನ ಪ್ರೀತಿಯನ್ನು ಪಡ್ಕೊಂಡ್ರು ಅವರು. ಎಷ್ಟು ಬೆಳ್ಳಿ ಬಂಗಾರ ಇತ್ತು, ಎಷ್ಟು ಮುತ್ತು ರತ್ನ ಇತ್ತು, ಎಲ್ಲ ಅಲ್ಲಾನ ಬಾರ್ಗಲ್ಲಿ ಖೈರಾತ್ ಮಾಡಿ ಅಲ್ಲಾನ ಬಾರ್ಗಲ್ಲಿ ಬಂದ್ರು ಹಜರತ್ ಹಸನ್ ಬಸ್ರಿ. ರಾತ್ರಿ ಸಮಯದಲ್ಲಿ ದುವಾ ಮಾಡಕ್ ಕುಂತಿದ್ದಾರೆ, ಆಮೀನ್ ಅಂತ ಹೇಳೋರು ಯಾರು ಕಾಣಕ್ ಕುಂತಿಲ್ಲ. ಆ ವ್ಯಕ್ತಿ ಕೇಳಿದ ನಂತರ ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ ತಿಳಿಸಿ ಹೇಳಿದ್ರು, ಇಡೀ ಶುಕ್ರವಾರ ರಾತ್ರಿ, ಏನೇ ಗುರುವಾರ ಆಗಿದ ನಂತರ ಈ ಸಾಯಂಕಾಲ ಏನು ಬರುತ್ತೆ ರಾತ್ರಿ, ಅದಕ್ಕೆ ಶುಕ್ರವಾರ ರಾತ್ರಿ ಅಂತ ಹೇಳ್ತಾರೆ. ಆ ರಾತ್ರಿಯಲ್ಲಿ ಮಸಜಿದ್ ನಲ್ಲಿ ನಾನು ಪ್ರವಚನ ಮಾಡುತ್ತೇನೆ, ನಾನು ಇದೇ ರೀತಿ ಪ್ರವಚನ ಮಾಡುತ್ತೇನೆ, ಪಾಠವನ್ನು ಹೇಳುತ್ತೇನೆ. ಆ ಪ್ರವಚನ ಕೇಳೋದಕ್ಕೆ ಜನರು ಬರೋದಿಲ್ಲ, ಜಿನ್ನಾತುಗಳನ್ನು ಬರುತ್ತಾರೆ ಮಸೂದ್ ಒಳಗೆ. ಜಿನ್ನಾತುಗಳಿಗೆ ನಾನು ಪ್ರವಚನ ಮಾಡುತ್ತೇನೆ, ಬಯಾನವನ್ನು ಹೇಳುತ್ತೇನೆ, ವಾಜನ ಸಿಹತ್ವನ್ನು ನಾನು ಹೇಳುತ್ತೇನೆ. ಎಲ್ಲಾರು ಜಿನ್ನಾತುಗಳು ನನ್ನ ಪ್ರವಚನ ಕೇಳೋದಕ್ಕೆ ಬರುತ್ತಾರೆ. ಆದ್ರೆ ಪ್ರವಚನ ಆಗಿದ್ದ ನಂತರ ನಾನು ಅಲ್ಲಾಹನ ಕಡೆ ದುವಾ ಮಾಡುತ್ತೇನೆ, ಎಲ್ಲಾರು ಜಿನ್ನಾತುಗಳು ಆಮೀನ್ ಅಂತ ಹೇಳುತ್ತಾರೆ. ಆದ್ರೆ ಇದು ಮಾತುಗಳೇನೇ ಬೇರೆ ಯಾರಿಗೇನೆ ಹೇಳಕ್ ಹೋಗ್ಬೇಡ ಅಂತ ಹಜರತ್ ಹಸನ್ ಬಸ್ರಿ ಹೇಳಕ್ ಕುಂತಿದ್ದಾರೆ. ಇವರಿದ್ರು ಅಲ್ಲಾಹನ ಸಂತರು. ಇವ್ರು ಏನಾದ್ರೂ ಪ್ರವಚನ ಮಾಡ್ಬೇಕಂದ್ರೆ ಬರೀ ಜನರು ಅಷ್ಟೇ ಇರ್ತಿದ್ಲ, ಜಿನ್ನಾತುಗಳ ತನಕ ಬರ್ತಿದ್ರು ಪ್ರವಚನ ಕೇಳೋದಕ್ಕೆ. ಏಕೆ ಇವ್ರು ಆ ರೀತಿ ಅಲ್ಲಾಹನ ಪ್ರವಚನ ಏನು ಅಲ್ಲಾಹನ ಪ್ರೀತಿಯನ್ನು ಪಡ್ಕೊತಿದ್ರು ಹಜರತ್ ಹಸನ್ ಬಸ್ರಿ ರಹಮತುಲ್ಲಾಹ್ ಅಲೈಹಿ. ಇವತ್ತು ನೋಡ್ರಿ, ನೀವು ಬಹಳಷ್ಟು ಜನ ನೋಡಿರಬಹುದು, ದಾರಿಯಲ್ಲಿ ಹೋಗೋದ ಸಂದರ್ಭದಲ್ಲಿ ಕಾಣೋದು ಒಂದು, ನಾವು ನೋಡೋದು ಏನೇ ತಿಳ್ಕೊಳ್ಳೋದು ಒಂದು. ಪ್ರಪಂಚದಲ್ಲಿ ಬಹಳಷ್ಟು ಜನರು ಇದೆ.
ನೋಡ್ರಿ, ಫಾರ್ ಎಕ್ಸಾಂಪಲ್ ಉದಾಹರಣೆಗಾಗಿ ಈಗ ಯಾರಾದ್ರೆ ಹೆಣ್ಮಕ್ಳು ಪುರುಷರಾಗ್ಲಿ ಅವರು ಪ್ಯಾಟಿಗೆ ಹೋದ್ರು, ಹೋಗಿದ ನಂತರ ಏನಾದ್ರೆ ಸಾಮಾನ್ ತಗೊಳಕ್ ಕುಂತಿದ್ರು. ತಗೊಳ್ಳೋ ಸಂದರ್ಭದಲ್ಲಿ ಯಾರಾದ್ರೆ ಕಾಯಿನ್ ಚಿಲ್ಲರ್ ಕೊಟ್ಟಿಲ್ಲ, ಇಲ್ಲಮ್ಮ ನಿಮ್ ಕಡೆ 500 ರೂಪಾಯಿ ಐತಿ, ಬರೀ ಎಷ್ಟು 150 ರೂಪಾಯಿ ನನ್ಗೆ ನೀ ಕೊಡಬೇಕು, ಈಗ ನಾನು ಹೊಳ್ಳಿ ಕೊಡೋದಕ್ಕೆ ನನ್ ಕಡೆ ಚಿಲ್ಲರ ಇಲ್ಲ, ಎಲ್ಲೇ ಹೋಗಿ ತಗೊಂಬ ಹಾಗೂ. ಈಗ ಬಹಳಷ್ಟು ಜನರು ಏನ್ ಮಾಡ್ತಾರೆ, ನೋಡಿದ ತಕ್ಷಣ ಬ್ಯಾರೆ ತಿಳುವಳಿಕೆ ತಗೊಳ್ತಾರೆ. ಏನಂತ, ಆ ಯಾರಾದ್ರೆ ತಾಯಿಯವರು ಚಿಲ್ಲರ ಹುಡುಕಾಡ್ಕೊಂಡು ಎಲ್ಲಿ ಹೋದ್ರು, ಒಬ್ರು ತಾಯಿ ಏನಾದ್ರೆ ಶರಾಯಿ ಅಂಗಡಿ ಆಗ್ಲಿ, ಚಾಯ್ ಅಂಗಡಿ ಆಗ್ಲಿ, ಏಕೆಂದ್ರೆ ಚಿಲ್ಲರ ಬೇಕು ಅಂಗಡಿ ಕೊಡೋದಕ್ಕೆ. ಅವರು ಆ ಅಂಗಡಿ ನಾನು ಮೊದ್ಲಿಗೆ ಚಿಲ್ಲರ ಇಸ್ಕೊಂಡು ನಾನು ಅಂಗಡಿಗೆ ಕೊಟ್ಟು ನಾನು ಮೊದ್ಲಿಗೆ ಮನೆಗೆ ಹೋಗ್ಬೇಕು, ಇದು ಎಲ್ಲಾರ್ದು ಇಚ್ಛೆ ಇರುತ್ತದೆ. ಅದೇ ರೀತಿ ಒಂದು ಸಾರಿ ಒಬ್ಬ ತಾಯಿ ಏನ್ ಮಾಡಿದ್ಲು, ಚಿಲ್ಲರವನ್ನು ಇಸ್ಕೊಳ್ಳೋದಕ್ಕೆ ಒಂದು ಶರಾಯಿ ಅಂಗಡಿಯಲ್ಲಿ ಹೋದ್ಲು. ಚಿಲ್ಲರ ತಗೊಂಡ್ ಬರಾಕ್ ಹೋಗಿದ್ದಾಳೆ ತಾಯಿ. ನೋಡಿದ್ರಿ ಇಲ್ಲಿ ಜನರು ಹೊರಗಡೆ ನಿಂತವ್ರು ಏನ್ ಮಾಡಿದ್ರು, ಪ್ಯಾಟ್ರಿ ಬಂದ್ರು, ನೋಡು ಶರಾಯಿ ಅಂಗಡಿ ಹೋಗಿ ಈ ರೀತಿ ಕುಡಿದು ಬರಾಕ್ ಕುಂತಿದ್ದಾರ. ಜನರು ನೋಡಿದ ನಂತರ ತಿಳುವಳಿಕೆ ವಿಚಾರಣೆ ಬೇರೆ ಮಾಡುತ್ತಾರೆ. ಇದೇ ರೀತಿ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಮಾಡಿದ್ರು. ಒಂದು ಸಾರಿ ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ನೋಡ್ರಿ, ಅವರು ಸಮುದ್ರ ಸಮೀಪ ಹೋಗಕ್ ಕುಂತಿದ್ರು. ಒಬ್ಬ ಹಬಶಿ ವ್ಯಕ್ತಿ ಕರ್ಗಾಗಿದ್ದಾನೆ ಅತಿ ಜಾಸ್ತಿ, ಒಂದು ಆ ಏನಿದೆ ಗಿಡದ ತಳಗಡೆ ಕುಂತಿದ್ದಾನೆ. ಸಮುದ್ರ ಇದೆ, ಸಮುದ್ರ ಸಮೀಪ ಗಿಡ ಇದೆ, ಆ ಗಿಡ ತಳಗೆ ಆ ವ್ಯಕ್ತಿ ಕುಂತಿದ್ದಾನೆ. ಆ ವ್ಯಕ್ತಿ ತೊಡಿ ಮೇಲೆ ಒಬ್ಬಾಕಿ ಹೆಣ್ಣು ಮಗಳು ಮಲಗಿದ್ದಾಳೆ, ಏನೋ ಮುಖವನ್ನು ಇಟ್ಕೊಂಡು. ಆ ವ್ಯಕ್ತಿ ಕೈಯಲ್ಲಿ ಒಂದು ಬಾಟ್ಲಿ ಹಿಡ್ಕೊಂಡು ಕುಡಿಯಾಕ ಕುಂತಿದ್ದಾನೆ ಮತ್ತು ಆ ತಾಯಿಗೆ ಕೊಡ್ಸಾಕ್ ಕುಂತಿದ್ದಾನೆ ಆ ಹೆಣ್ಣು ಮಗಳಿಗೆ. ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ನೋಡಿದ ನಂತರ ಸಿಟ್ಟು ಪಡ್ಕೊಂಡ್ರು, ಇದು ಎಂತ ವ್ಯಕ್ತಿ ಇರಬಹುದು, ಎಂತ ಕೆಟ್ಟ ವ್ಯಕ್ತಿ ಇರಬಹುದು. ಬಾಟ್ಲಿ ಏನು ಬಾಟ್ಲಿ ಶರಾಯಿ ಬಾಟ್ಲಿ ತಿಳ್ಕೊಂಡಿದ್ದಾರೆ. ಶರಾಯಿ ಬಾಟ್ಲಿ ಇಟ್ಕೊಂಡು ಆ ಹೆಣ್ಣು ಮಗಳ ತಾಯಿಗೆ ತನ್ನ ತೊಡಿ ಮೇಲೆ ಮಲಸ್ಕೊಂಡು ಶರಾಯಿ ಆ ತಾಯಿಗೆ ಕುಡ್ಸಾಕ್ ಕುಂತಿದ್ದಾನ ಈ ವ್ಯಕ್ತಿ, ಮತ್ತು ಅವನೇ ಕುಡಿಯಾಕ ಕುಂತಿದ್ದಾನ. ಸ್ವಲ್ಪ ನಾಚಿಕೆ ಇಲ್ಲ ಈ ವ್ಯಕ್ತಿಗೆ, ಸ್ವಲ್ಪ ಏನು ನಾಚಿಕೆ ಅನ್ನೋದು, ಹೆದರಿಕೆ ಅಲ್ಲಾರ ಭಯ ಇಲ್ಲ ಈ ವ್ಯಕ್ತಿ ಒಳಗೆ ಅಂತ ಹಜರತ್ ಹಸನ್ ಬಸ್ರಿ ವಿಚಾರಣೆ ಮಾಡ್ಕೊಂಡು ನಿಂತಿದ್ರಲ್ಲೇ. ಹಂಗಂದ್ರೆ ಈ ವ್ಯಕ್ತಿಕ್ಕಿಂತ ಚಲೋ ನಾನೇ ಅದೀನಿ. ಈ ವ್ಯಕ್ತಿ ಬಾಟ್ಲಿ ಹಿಡ್ಕೊಂಡು ಆ ತಾಯಿಗೆ ಮನಸ್ಕೊಂಡು ಶರಾಯವನ್ನು ಕುಡ್ಸಾಕ್ ಕುಂತಿದ್ದಾನೆ ಮತ್ತು ತಾನೇ ಕುಡಿಯಾಕ ಕುಂತಿದ್ದಾನೆ, ಅವನಕಿಂತ ಚಲೋ ನಾನೇ ಅದೀನಿ. ಇಷ್ಟೇ ಸಂದರ್ಭದಲ್ಲಿ ಆ ಸಮುದ್ರದಲ್ಲಿ ಒಂದು ಹಡಗ ಬರಾಕ್ ಕುಂತಿತ್ತು. ಆ ಹಡಗ ಯಾವುದೇ ಸಂದರ್ಭದಲ್ಲಿ ಒಂದು ಏನಾದ್ರೂ ತೂತು ಬಿತ್ತು, ಆ ಹಡಗ ಎಲ್ಲ ಮುಣಗಾಕ್ ಕುಂತಿತ್ತು. ಎಷ್ಟೋ ಜನರು ಕಾಪಾಡ್ರಿ ಕಾಪಾಡ್ರಿ ಅಂತ ಒದರಾಕ್ ಕುಂತಿದ್ರು. ಆ ಹಬ್ಷಿ ವ್ಯಕ್ತಿ ಏನು ಬಾಟ್ಲಿ ತಗೊಂಡು ಕುಡಿಯಾಕ ಕುಂತಿದ್ದ, ಆ ವ್ಯಕ್ತಿ ಶಕ್ತಿ ತಗೊಂಡು ಮಾಡಿದ, ಆ ಸಮುದ್ರ ಒಳಗೆ ಬಿದ್ದ. ಹೋಗಿ 9 ಜನರಿಗೆ ಹೊರಗಡೆ ತಗೊಂಡು ಬಿಟ್ಬಿಟ್ಟ. ಒಬ್ಬನೇ ವ್ಯಕ್ತಿ ಉಳಿದಿದ್ದ ಆ ಸಮುದ್ರ ಒಳಗೆ. ಮುಣಗಾ ಕುಂತಿದ್ದ ವ್ಯಕ್ತಿ ಯಾರಾದ್ರೂ ಕಾಪಾಡ್ರಿ. ಆ ವ್ಯಕ್ತಿ ಹಜರತ್ ಹಸನ್ ಬಸ್ರಿ ಕಡೆ ಮುಖ ಮಾಡಿ ಹೇಳಿದ, ಏನಂತ, ಆಯ್ ಹಸನ್ ಬಸ್ರಿ, ನೀವು ಹೇಳಕ್ ಕುಂತಿದ್ರಲ್ಲ, ನನ್ಗಿಂತ ಚಲೋ ನೀವ್ ಅದಿರಿ ಅಂತಿಲ್ಲ, ಹೋಗಿ ಆ ವ್ಯಕ್ತಿಗೆ ಕಾಪಾಡಿ ಹೋಗ್ರಿ ನೀವು, ನನ್ಗೆ ಈಜಾಡಕ್ಕೆ ಬರೋದಿಲ್ಲ, ನನ್ಗೆ ಈ ಏನು ಸಮುದ್ರದಲ್ಲಿ ಹೋಗಿ ಕಾಪಾಡ ನನ್ ಕಡೆ ಶಕ್ತಿ ಇಲ್ಲ ಅಂತ ಹಜರತ್ ಹಸನ್ ಬಸ್ರಿ ಹೇಳಕ್ ಕುಂತಿದ್ರು. ಆಯ್ ಹಸನ್ ಬಸ್ರಿ ನೋಡ್ರಿ, ನಾನು 9 ಜನರಿಗೆ ಉಳಿಸಿದ್ದೇನೆ, ನೀವು ಒಂದು ವ್ಯಕ್ತಿಗೆ ಉಳ್ಸಾಕ ನೀವು ನಿಮ್ ಕಡೆ ಶಕ್ತಿ ಇಲ್ಲ, ನಿಮ್ಗೆ ಈಜಾಡಕ್ಕೆ ಬರಾಕುಂತಿಲ್ಲ ಅಂತೆ, ನೀವು ಏನ್ ಹೇಳಿದ್ರಿ, ನನ್ಗಿಂತ ಚಲೋ ಅದಿರಿ ನೀವು ತಿಳ್ಕೊಂಡಿದ್ದೀರಾ. ಆಯ್ ಹಸನ್ ಬಸ್ರಿ, ನೀವು ತಿಳ್ಕೊಂಡಿದ್ದು ತಪ್ಪಿದು.
ನೀವು ಏನ್ ತಿಳ್ಕೊಂಡಿದ್ದೀರಾ? ನನ್ನ ಕೈಯಲ್ಲಿ ಏನು ಬಾಟ್ಲಿ ಇದೆ ಅದು ಬಾಟ್ಲಿ ನೀವು ಶರಾಯಿ ಬಾಟ್ಲಿ ತಿಳ್ಕೊಂಡಿದ್ದೀರಾ. ಈ ಹೆಣ್ಣು ಮಗಳು ಏನ್ ಮಲಗಿದ್ದಾಳೆ, ಆ ಮಲಗಿರುವ ಹೆಣ್ಣು ಮಗಳು ಬ್ಯಾರೆ ಯಾರಾದ್ರೆ ಹುಡುಗಿರಬಹುದು ನೀವು ತಿಳ್ಕೊಂಡಿದ್ದೀರಾ. I Hasan Basri, ಇದು ಬಾಟ್ಲಿ ಶರಾಯಿ ಬಾಟ್ಲಿ ಅಲ್ಲ, ಔಷಧಿ ಬಾಟ್ಲಿ. ಅದು ಮಲಗಿರುವ ನನ್ನ ತೊಡಿ ಮೇಲೆ ಬ್ಯಾರೆ ಹೆಣ್ಮಗಳಲ್ಲ, ಅದು ನನ್ನ ತಾಯಿ. ನನ್ನ ತಾಯಿಗೆ ಆರಾಮಿಲ್ಲ, ನನ್ನ ತಾಯಿಗೆ ನಾನು ಆ ಔಷಧಿ ಅವರಿಗೆ ಕೊಡ್ಸಾಕ್ ಕುಂತಿದ್ದೇನೆ, ನಾನೇ ಕುಡಿಯಾಕ ಕುಂತಿದ್ದೇನೆ. I Hasan Basri, ಹೇಗೆ ತಿಳ್ಕೊಂಡಿದ್ದೀರಿ ನೀವು? I Hasan Basri, ಹೇಗೆ ವಿಚಾರಣೆ ಮಾಡಿದಿರಿ ನನ್ನ ಬಗ್ಗೆ? ನೋಡ್ರಿ, ಇಂತಹ ತಪ್ಪುಗಳು ಬಹಳಷ್ಟು ಜನರಿಂದ ಆಗುತ್ತಿದೆ. ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾಹಿ ಮಾಡಿದ್ರು, ತಕ್ಷಣ ಕ್ಷಮೆಯನ್ನು ಕೇಳಿದ್ರು, ಹೈ ಅಲ್ಲಾ, ಎಂತ ದೊಡ್ಡವಾದ ಪಾಪ ನನ್ನಿಂದ ಆಯಿತು. ನೋಡ್ರಿ, ಒಂದೇ ವಿಚಾರಣೆ ಎಷ್ಟು ದೂರ ತಗೊಂಡು ಹೋಗುತ್ತಿದೆ. ಇವತ್ತು ಅದೇ ನಮ್ಮ ಬಹಳಷ್ಟು ಜನರೊಳಗೆ ಇದು ರೋಗವನ್ನು ಹುಟ್ಟಿದೆ, ರೋಗವನ್ನು ಜಾಸ್ತಿ ಹುಟ್ಟಿದೆ. ಸ್ವಲ್ಪ ಜನರು ಏನಾದ್ರೆ ಇಲ್ಲಿಂದ ಅಲ್ಲಿ ಹೋಗಿ ಬರ್ಲಿ, ಹೋಗಿ ಬಂದ್ರೆ ನೋಡ ಅವರಲ್ಲಿ, ಅವರು ಹೋಗಿದ್ದು ಬ್ಯಾರೆ ಉದ್ದೇಶ ಅಲ್ಲಿ, ಅವ್ರು ಹೋಗಿ ಕುಂತಿದ್ದು ಬ್ಯಾರೆ ಉದ್ದೇಶ ಅಲ್ಲಿ. ಆ ರೀತಿ ತಿಳ್ಕೊಳ್ಳೋರು ಏನ್ ಮಾಡ್ತಾರೆ, ಏನೇನು ತಿಳ್ಕೊಂಡ್ಬಿಡ್ತಾರ. ಅದಕ್ಕೆ ಜನರು ಇಂತಹ ಕೆಟ್ಟ ದಾರಿ ಮೇಲೆ ಬರೋದು ಮುಂಚೆ ಏನ್ ಮಾಡ್ಬೇಕು, ಹಂಗ ಬ್ಯಾರೆ ಜನರ ಮೇಲೆ ಏನಾದ್ರೆ ಡೌಟ್ ಇದ್ರೆ, ಅವ್ರ ಮೇಲೆ ಏನಾದ್ರೆ ನಿಮ್ಮ ಈ ರೀತಿ ಕೆಟ್ಟ ವಿಚಾರಣೆ ಬರಾಕ್ ಕುಂತಿದ್ರೆ ತಕ್ಷಣ ನೀವು ಮುಂದೆ ಹೋಗಿ ಕೇಳೋದ್ ಪ್ರಯತ್ನ ಮಾಡ್ಬೇಕು. ಯಾಕಮ್ಮ ನಾ ಹಿಂಗ್ ಹೋಗಿದ್ಯಾ ನೀನು, ಅಲ್ಲಿ ಹೋಗಿ ಬಂದೇನಪ್ಪ ನೀನು, ಅಂತ ಕೆಲಸ ಮಾಡಿ ಬಂದಿದ್ದೇನಪ್ಪ ನೀನು, ಒಂದ್ ಪ್ರಶ್ನೆ ನಾವು ಕೇಳ್ಬೇಕು, ಕನ್ಫರ್ಮ್ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಜನರು ಅದೇ ರೀತಿ ವಿಚಾರಣೆ ಮಾಡ್ಕೊಂಡು ಕುಂತಿದ್ರೆ ಏನಾಗ್ತೈತಿ, ಹಾಗೆ ಹೋಗ್ಬಿಡ್ತೈತಿ ಮುಂದೆ ತಪ್ಪು ವಿಚಾರಣೆಗಳು. ಮಾತಾಡೋದು ಬಂದಾಗ್ತೈತಿ, ಭೇಟಿ ಆಗೋದು ಬಂದಾಗ್ತೈತಿ, ಮುಖ ನೋಡೋದು ಬಂದಾಗ್ತೈತಿ. ಯಾವತ್ತು ಈ ರೀತಿ ದೂರನಿಂದ ಏನಾದ್ರೆ ವಸ್ತು ನೋಡಿ ನಾವು ಕೆಟ್ಟ ದಾರಿಯಲ್ಲಿ ಬರೋದು ಪ್ರಯತ್ನ ಮಾಡಬಾರ್ದು. ಜನರು ಅಲ್ಲಾಹನ ಸಂತರು ಏನ್ ಮಾಡ್ತಿದ್ರು, ಹಂಗೆ ಏನಾದ್ರೆ ತನ್ನ ಶಿಷ್ಯಗಳ ಮುಂದೆ ಏನಾದ್ರೆ ಅವ್ರು ತಪ್ಪು ಮಾಡಕ್ ಕುಂತಿರೋ ಕೆಲಸ ನೋಡಿದರೆ, ಬ್ಯಾರೆನಿಂದ ಕೇಳಿದ್ರೆ ತಕ್ಷಣ ಏನ್ ಮಾಡ್ತಿದ್ರು, ಕರಸಿ ಕೇಳ್ತಿದ್ರು, ಏನಪ್ಪಾ ನೀನು ಈ ರೀತಿ ಕೆಲಸ ಮಾಡಿ ಬಂದಿದ್ದೇನು, ಅಲ್ಲಿ ಹೋಗಿದ್ದೇನೇನು, ಹೋಗೋದು ಕಾರಣ ಏನು? ಅವ್ರು ಹೇಳ್ತಿದ್ರು, ಇಲ್ಲ ಹಜರತ್, ನಾನು ಹೋಗಿದ್ದೆ, ಅಲ್ಲಿ ಒಂದು ವಸ್ತು ಕೊಡೋದು ಅವಶ್ಯಕತೆ ಇತ್ತು, ಅದೇ ಕಾರಣ ನಾನು ಹೋಗಿ ಆ ವಸ್ತು ಕೊಟ್ಟಿ ಬಂದಿದ್ದೇನೆ. ಅವ್ರಿಗೆ ಡೌಟ್ ಎಲ್ಲ ಕ್ಲಿಯರ್ ಆಯ್ತು. ಇವರು ಅಲ್ಲಾಹನ ಸಂತರು ಈ ರೀತಿ ಮಾಡ್ತಿದ್ರು. ಹಜರತೆ ಅಲ್ಲಾಹನ ಸಂತರು ಏನ್ ಮಾಡ್ತಿದ್ರು, ಯಾರಾದ್ರೆ ಹೊಟ್ಟೆ ಕಿಚ್ಚು ಪಡ್ಕೊಳಕ್ ಹೋದ್ರಪ್ಪ ಅಂದ್ರೆ ಅವರು ಸಿಟ್ಟಾಗ್ತಿದ್ದಿಲ್ಲ, ಇನ್ನೂ ಖುಷಿ ಪಡ್ಕೊಂತಿದ್ರು, ಸಂತೋಷ ಆಗ್ತಿದ್ರು ಅಲ್ಲಾಹನ ಸಂತರು. ಇವತ್ತು ನಾವ್ ಅದೀವಿ, ನಮ್ಮಿಂದ ಯಾರಾದ್ರೂ ಉರ್ಯಾಕ್ ಕುಂತಿದಾರ ಅಂದ್ರೆ, ಯಾರಾದ್ರೂ ಏನಾದ್ರೆ ಮಾಡೋದು ನಮ್ಗೆ ಎಕ್ದಮ್ ಅವ್ರಕ್ಕಿಂತ ಡಬಲ್ ನಮ್ಮ ಒಳಗೆ ಇಷ್ಟು ಬರ್ತೈತಿ. ನಮ್ಮ ಜನರ ಇಂಥ ಪರಿಸ್ಥಿತಿ. ಹಜರತೆ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಗೊತ್ತಾಯ್ತು, I Hasan Basri ರಹಿಮತುಲ್ಲಾ ಅಲೈಹಿ, ನಿಮ್ಮ ಕಡೆ ಇದು ಜ್ಞಾನ ಶಕ್ತಿ ನೋಡಿ ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ನೋಡಿ ಉರ್ಯಾಕ್ ಕುಂತಿದ್ದಾನೆ, ಹೊಟ್ಟೆ ಕಿಚ್ಚು ಪಡ್ಕೊಳಕ್ ಕುಂತಿದ್ದಾನೆ, ಹಸದ್ ಮಾಡಕ್ ಕುಂತಿದ್ದಾನೆ ನಿಮ್ಮ ಜೊತೆ. ಇದು ಕೇಳಿದ ನಂತರ ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾ ಏನ್ ಮಾಡಿದ್ರು, ತಕ್ಷಣ ತನ್ನ ಮನೆಯಿಂದ ಸ್ವಲ್ಪ ದುಡ್ಡುವನ್ನು ತಗೊಂಡು ಹೋಗಿ ಆ ವ್ಯಕ್ತಿಗೆ ಕೊಟ್ಟರು. ಉಲ್ಟಾ ಹೋಗಿ ಆ ವ್ಯಕ್ತಿಗೆ ಕೊಡಾಕ್ ಕುಂತಿದ್ದಾರೆ ದುಡ್ಡು, ತಗೋಪ್ಪ ನೀನು ಈ ದುಡ್ಡು ಇಟ್ಕೋ. ಆ ವ್ಯಕ್ತಿ ವಿಚಿತ್ರವಾಗಿ ಕೇಳಿದ, I Hasan Basri, ನನ್ಗೆ ಈ ರೀತಿ ದುಡ್ಡು ಎದ ಕೊಡಾಕ್ ಕುಂತಿದ್ದೀರಿ ನೀವು, ನನ್ನಗಳು ಎದ ಕೊಡಾಕ್ ಕುಂತಿದ್ದೀರಿ ನೀವು, ಏಕೆಂದ್ರೆ ನನ್ನನ್ನು ಶಕ್ತಿ ನೋಡಿ ನೀನು, ನನ್ನ ಒಳಗಿರುವ ಶಕ್ತಿ ಜ್ಞಾನ ನೋಡಿ ನೀ ಏನು ಉರ್ಯಾಕ್ ಕುಂತಿದ್ಯ ಅಂತಿಲ್ಲ, ಏನೋ ಹೊಟ್ಟೆ ಪಡ್ಕೊಳಕ್ ಕುಂತಿದ್ಯಲ್ಲ, ಅದಕ್ಕೆ ನನಗೆ ಕೊಡಾಕ್ ಬಂದಿದ್ದೀನಿ. ನಾನು ಉರ್ಯಾಕ್ ಕುಂತಿದ್ದೀನಿ, ನೀವು ನನಗೆ ದುಡ್ಡು ಕೊಡಾಕ್ ಬರ, ಇದು ಏನಿದೆ, ಇದ್ರೊಳಗೆ ಎಂತದ್ದು ಏನು ಮಾತಿದೆ? ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾಹಿ ಹೇಳಿದ್ರು, ಜ್ಞಾನ ಕೊಟ್ಟಿದ್ದು ಅಲ್ಲಾಹ್ ರಬ್ಬುಲ್ ಇಜ್ಜತ್, ಈ ಶಕ್ತಿ ಕೊಟ್ಟಿದ್ದು ಅಲ್ಲಾಹ್ ನನ್ಗೆ ಕೊಟ್ಟಿದ್ದಾನೆ. ಆದ್ರೆ ನೀನು ಈ ಶಕ್ತಿ ನೋಡಿ ಉರ್ಯಾಕ್ ಕುಂತಿದ್ಯಲ್ಲ, ನಿನ್ನ ಎಲ್ಲಾ ಪುಣ್ಯಗಳು ನನ್ನ ಖಾತೆಯಲ್ಲಿ ಬರಾಕ್ ಕುಂತಿದೆ.
ನೀ ಉರ್ಯಾಕ್ ಕುಂತಿದ್ಯಾ, ಆದ್ರೆ ನಿನ್ನ ಪುಣ್ಯ ನನ್ನ ಕಡೆ ಬರಾಕ್ ಕುಂತಿದೆ, ನಿಂದ ಪುಣ್ಯ ನನ್ನ ಕಡೆ ಬರಾಕ್ ಕುಂತಿದೆ ಅಂದ್ರೆ ನಾನು ಏನಾದ್ರೂ ನಿನ್ಗೆ ಬದ್ಲಿ ಕೊಡ್ಬೇಕಿಲ್ಲ, ಅದಕ್ಕೆ ನಾನು ದುಡ್ಡು ಕೊಡಕ್ ಬಂದಿದ್ದೇನೆ. ಇದರ ಅರ್ಥ ಏನಾಯ್ತು? ಯಾರಾದ್ರೂ ನಮ್ಮನ್ನು ನೋಡಿ ಉರ್ಯಾಕ್ ಕುಂತಿದ್ದಾರೆ ಅಂದ್ರೆ, ಯಾರಾದ್ರೂ ನಮ್ಮನ್ನು ನೋಡಿ ಸಿಟ್ಟು ಪಟ್ಕೊಳಕ್ ಹೊಟ್ಟಿ ಕಿಚ್ಚು ಪಟ್ಕೊಳಕ್ ಕುಂತಿದ್ದಾರೆ ಅಂದ್ರೆ ಅವ್ರದ್ದು ಏನು, ಅವ್ರು ಹಾಳಾಕ್ ಕುಂತಿದ್ರೆ ಸರ್ವನಾಶ ಹಾಕೊಂತಿದಾರ, ಅದರ ಜೊತೆ ನಮ್ಮ ಲಾಭವನ್ನು ಮಾಡಕ್ ಕುಂತಿದ್ದಾರೆ ಅವ್ರು, ನಮ್ಗೆ ಜಾಸ್ತಿ ಬೆಳ್ಸಾಕ್ ಕುಂದಿರಿ. ಹೇಗೆ? ಅವ್ರದ್ದು ಎಲ್ಲಾ ಪುಣ್ಯಗಳು ನಮ್ಮ ಖಾತೆಯಲ್ಲಿ ಬರಾಕ್ ಕುಂತಿದೆ. ಅದಕ್ಕೆ ನಾವು ಕಷ್ಟಪಟ್ಟು ಒಂದೊಂದು ಪುಣ್ಯ ನಾವು ಎಷ್ಟು ಜಮಾ ಮಾಡ್ತೀವಿ, ಪ್ರಯತ್ನ ಎಷ್ಟು ರಾತ್ರಿ ಹಗಲು ರಾತ್ರಿ ಅಲ್ಲಾನ ಪ್ರಾರ್ಥನೆ ಮಾಡಿ ಒಳ್ಳೆವಾದ ಕೆಲಸ ಮಾಡಿ ಎಷ್ಟು ಚಲೋ ನಾವು ಪುಣ್ಯ ಜಮಾ ಮಾಡ್ತೀವಿ, ಬ್ಯಾರ್ಯಾರಿಗೆ ನೋಡಿ ಏನ ಮಾಡ್ತೀವಿ ನಾವು ಅದು ಪುಣ್ಯಗಳು ಬ್ಯಾರೆ ಖಾತೆಯಲ್ಲಿ ಕೊಟ್ಟು ಕಳಿಸ್ತೀವಿ. ಅದಕ್ಕೆ ಬ್ಯಾರೆ ಜನರಿಗೆ ನೋಡಿದ ನಂತರ ಯಾವುದೇ ತರಹದ್ದು ನಾವು ಹೊಟ್ಟೆ ಕಿಚ್ಚು ಪಡ್ಕೋಬಾರ್ದು, ಕೆಟ್ಟವಾದ ವಿಚಾರಣೆ ಮಾಡಬಾರ್ದು, ನಮ್ಮ ಪುಣ್ಯಗಳು ನಾವೇ ಕಳ್ಕೊಡೋದು ಕೆಲಸವನ್ನು ಮಾಡಬಾರ್ದು. ಇವರು ಅಲ್ಲಾಹನ ಸಂತರು ಈ ರೀತಿ ಇದ್ದರು, ಜನರಿಗೆ ಒಳ್ಳೆ ದಾರಿಯಲ್ಲಿ ತರೋದು ಪ್ರಯತ್ನ ಮಾಡ್ತಿದ್ರು. ಬಹಳಷ್ಟು ಜನರು ಏನ್ ಮಾಡ್ತಿದ್ರು, ಅಲ್ಲಾಹನ ಪ್ರಾರ್ಥನೆ ಮಾಡಿ ಅಲ್ಲಾಹನ ಭಯ ಪಡ್ಕೊಂಡು ನಮಾಜನ ಪಾಬಂದಿ ಮಾಡಿ ಮತ್ತು ಅಲ್ಲಾಹನ ಭಕ್ತಾದಿಗಳಿಗೆ ಜಾಸ್ತಿ ಪ್ರೀತಿಯಿಂದ ಗಮನ ಕೊಟ್ಟು ಅವರಿಗೆ ಒಳ್ಳೆ ದಾರಿಯಲ್ಲಿ ತರೋದು ಪ್ರಯತ್ನ ಮಾಡ್ತಿದ್ರು. ಅದೇ ರೀತಿ ಅಲ್ಲಾಹನ ಭಕ್ತಾದಿಗಳು ಬಹಳಷ್ಟು ಬಂದು ಹೋಗಿದ್ದಾರೆ ಹೆಣ್ಮಕ್ಳ ಒಳಗೆ. ಹಜರತೆ ರಾಬಿಯಾ ಬಸ್ರಿಯಾ ರಹಿಮತುಲ್ಲಾ ಅಲೈಹ ಇವರಿದ್ದಾರೆ. ಹಜರತೆ ರಾಬಿಯಾ ಬಸ್ರಿಯಾ ರಹಿಮತುಲ್ಲಾ ಅಲೈಹ ಇವರು ಪ್ರಾರ್ಥನೆ ಮಾಡೋ ಮುಂದೆ ಯಾರು ಹಗಲು ರಾತ್ರಿ ಯಾರಿಗೆ ನೋಡ್ತಿದ್ದಿಲ್ಲ. ಬಹಳಷ್ಟು ಬಡತನ ಹಜರತೆ ರಾಬಿಯಾ ಬಸ್ರಿಯಾ ಮನಿ ಒಳಗೆ. ಇಷ್ಟು ಬಡತನ ಇತ್ತು. ಹಜರತೆ ರಾಬಿಯಾ ಬಸ್ರಿ ರಹಿಮತುಲ್ಲಾ ಅಲೈಹ ಒಂದು ಮನಿ ಒಳಗೆ ಹೋಗಿ ಕೆಲಸ ಮಾಡ್ತಿದ್ರು. ಆ ಮಾಲೀಕ ಹೇಳಿದ್ರು ಅವರು, ಹಗಲಲ್ಲೇ ನಾನು ನೀ ಏನಾದ್ರೂ ಹೇಳಪ್ಪ, ಐ ನನ್ನ ಸರ್ದಾರ್ ನೀ ಏನಾದ್ರೂ ಹೇಳ್ರಿ ನೀವು, ನಾನು ಕೆಲಸ ಮಾಡ್ತೀನಿ, ರಾತ್ರಿ ಸಮಯದಲ್ಲಿ ನಾನು ಯಾವುದೇ ಕೆಲಸ ಮಾಡಂಗಿಲ್ಲ. ಹಗಲಲ್ಲಿ ನೀವು ನನ್ನ ಮಾಲೀಕ ಇದ್ದೀರಾ, ರಾತ್ರಿಯಲ್ಲಿ ನನ್ನ ಮಾಲೀಕ್ ಬೇರೆಯವರು ಇದ್ದಾರೆ, ನಾನು ಆ ಮಾಲೀಕನ ಕೆಲಸ ಮಾಡ್ಬೇಕು. ಹೌದಾ, ಆಯ್ತು. ಆದ್ರೆ ಐ ನನ್ನ ಮಾಲೀಕ್, ನಾನು ಹಗಲಲ್ಲಿ ಕೆಲಸ ಮಾಡ್ತೇನೆ, ಆದ್ರೆ ಆ ಕೆಲಸದಲ್ಲಿ 5 ಸಮಯ ನನ್ಗೆ ಏನು ಚುಟ್ಟಿ ಕೊಡಬೇಕು ನೀವು. ಆ ಸಮಯದಲ್ಲಿ ನಾನು 10 ನಿಮಿಷ ಇಲ್ಲಾಂದ್ರೆ 15 ನಿಮಿಷ ನಾನು ಗ್ಯಾಪ್ ಮಾಡುತ್ತೇನೆ. ಏಕೆ? ಆ ಸಮಯದಲ್ಲಿ ನಾನು 5 ವಕ್ತಿನ ನಮಾಜ್ ಮಾಡಬೇಕು. ಹಜರತ್ ರಾಬಿಯಾ ಬಸ್ರಿಯಾ ಕೆಲಸನ ಇತ್ತು, ಡ್ಯೂಟಿನ ಇತ್ತು ಅವ್ರದ್ದು, ಆದ್ರೆ ನಮಾಜ್ ಬಿಡ್ತಿದ್ದಿಲ್ಲ ಇವ್ರು. ನೋಡ್ರಿ ಎಷ್ಟು ಪ್ರೀತಿ ಇತ್ತು ಅಲ್ಲಾಹನ ಇವ್ರೊಳಗೆ, ಎಷ್ಟು ಇವ್ರು ಅಲ್ಲಾಹನ ಭಯ ಪಡ್ಕೊಂತಿದ್ರು. ಇಲ್ಲಿ ನೋಡಿದ್ರೆ ಬಿಸ್ನೆಸ್ ತನ್ನ ಕೆಲಸ ನಡ್ಯಾಕ್ ಕುಂತಿದ್ದೆ, ಬೇರೆ ಮನೇಲಿ ಕೆಲಸ ಮಾಡಕ್ ಕುಂತಿದ್ದಾರೆ, ಆದ್ರೆ ನಮಾಜಿನ ಬಿಡಾಕ್ ಕುಂತಿಲ್ಲ ಅವ್ರು. ಮತ್ತು ಆ ಸರ್ದಾರ್ ಏನ್ ಮಾಡ್ತಿದ್ದ, ರಾತ್ರಿಗೆ ಯಾವ್ದು ಮಾಲೀಕನ ಕೆಲಸ ಮಾಡ್ತಾರೆ ಇವರು, ಹಗಲಲ್ಲಿ ನನ್ನ ಮನೆಯಲ್ಲಿ ಕೆಲಸ ಮಾಡ್ತಾರೆ ಮತ್ತು ರೂಮ್ ನಲ್ಲಿ ಹೋಗಿ ಏನ್ ಕೆಲಸ ಮಾಡ್ತಾರೆ. ಆ ಜೋಪಡಿಯಲ್ಲಿ ಬಂದು ಆ ಮಾಲೀಕ ಮತ್ತು ಮಾಲೀಕ್ ಬಂದು ನೋಡ್ತಾರಂತೆ ಕಿಟಕಿ ಒಳಗೆ. ಹಜರತ್ ರಾಬಿಯಾ ಬಸ್ರ ರಹಿಮತುಲ್ಲಾಹ್ ಮನಿ ಒಳಗೆ ಮುಸಲ್ಲ ಹಾಕಿ ಅಲ್ಲಾಹನ ಕಡೆ ಅಳದು ದುವಾ ಮಾಡಕ್ ಕುಂತಿದ್ದಾರೆ, ನಮಾಜನ್ನು ಮಾಡಕ್ ಕುಂತಿದ್ದಾರೆ. ಹಜರತ್ ರಾಬಿಯಾ ಬಸ್ರ ಈ ರೀತಿ ನಮಾಜ್ ಮಾಡೋದು ನೋಡಿ ಬೆಳಗಿನ ಜಾವದಲ್ಲಿ ಆ ಮಾಲೀಕ್ ಕರೆಸಿ ಹೇಳಿದ, ನೀವು ಇಷ್ಟು ಒಳ್ಳೆ ಕೆಲಸ ಮಾಡ್ತೀರಾ, ರಾತ್ರಿ ಇಡೀ ರಾತ್ರಿ ಅಲ್ಲಾನ್ಗಾಗಿ ನೀವು ನಮಾಜ್ ಮಾಡ್ತೀರಾ, ಆದ್ರೆ ನೀವು ಸ್ವಲ್ಪ ನಿದ್ದೆ ಅನ್ನೋದು ಬೇಜಾರು ಅನ್ನೋದಿಲ್ಲ ನಿಮ್ಮೊಳಗೆ. ಅವ್ರು ಹೇಳಿದ್ರು, ಜೀವನ ಸಿಕ್ಕಿದ್ದೆ ಸ್ವಲ್ಪ ವರ್ಷ ತನಕ, ಆದ್ರೆ ಈ ಒಳ್ಳೆ ನಾವು ಜೀವನ ಬಿಟ್ಟು ನಾವು ಅಲ್ಲಾನ ಬಾರಿ ಹೋಗ್ಬೇಕು, ನಾವು ಉತ್ತರ ಕೊಡ್ಬೇಕು. ಅಲ್ಲಾ ಕೇಳುತ್ತಾನೆ, ಏನ್ ಮಾಡಿ ಬಂದಿದ್ದೀರಾ, ನಾನು ಏನ್ ಉತ್ತರ ಕೊಡ್ಬೇಕು, ಅದಕ್ಕೆ ನಾನು ಅಲ್ಲಾನ್ಗಾಗಿ ನಮಾಜ್ ಮಾಡುತ್ತೇನೆ ಅಂತ ಹಜರತ್ ರಾಬಿಯಾ ಬಸ್ರಿಯಾ ರಹಿಮತುಲ್ಲಾ ಅಲೈಹಿ ಹೇಳಿದ್ರು. ಇವತ್ತಿನ ದರ್ಸ್ ಕುರಾನ್ ನಿಮ್ಗೆ ಏನ್ ಸಿಕ್ಕಿದೆ ಅಂದ್ರೆ, ಹಜರತ್ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಇವರು ದೊಡ್ಡವಾದ ಅಲ್ಲಾಹನ ಸಂತರಿದ್ರು. ಇವರು ತನ್ನ ಜೀವನೊಳಗೆ ಬದಲಾವಣೆ ಆಗಿದೆ ಹೇಗಂದ್ರೆ, ಒಂದೇ ಕ್ಷಣದಲ್ಲಿ ಅಲ್ಲಾಹನಿಂದ ಭಯ ಪಡ್ಕೊಂಡು ಜೀವನವನ್ನು ಬದಲಾವಣೆ ಮಾಡ್ಕೊಂಡ್ರು. ಇಡೀ ಜೀವನ ಅಲ್ಲಾಹನಿಗಾಗಿ ಸಮಯ ತೆಗೆದು ಜಿಕ್ರ್ ಮಾಡೋದ್ ಪ್ರಯತ್ನ ಮಾಡಿದ್ರು ಅವರು. ಆದ್ರೆ ನಾವು ಆ ರೀತಿ ಸಮಯ ತೆಗಿಬೇಕಂದ್ರೆ ನಮ್ಮ ಕಡೆ ಇವತ್ತು ಸಮಯ ಇಲ್ಲ. ಅಟ್ಲೀಸ್ಟ್ ನಾವು 5 ವಕ್ತಿನ ಸಮಯ ತೆಗೆದು ಅಲ್ಲಾಹನ ಪ್ರಾರ್ಥನೆ ಮಾಡೋದ್ ಪ್ರಯತ್ನ ಮಾಡಬೇಕು.